ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತಿನ ನಾನು ಈ ವಿಡಿಯೋದಲ್ಲಿ ಐದನೆಯ ತರಗತಿಯವಾದ ಐದನೆಯ ಪಾಠವಾದ ಪಂಜರ ಶಾಲೆ ಪಂಜರ ಶಾಲೆ ಓಕೆನಾ ಫ್ರೆಂಡ್ಸ್? ಈ ಒಂದು ಪಾಠದ ನಾನು ಪ್ರಶ್ನೆ ಉತ್ತರನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಪಾಠ ಸ್ಟಾರ್ಟ್ ಮಾಡೋಣ. ಮೊದಲು ನಾವು ಏನು ನೋಡೋಣ ಅಂತ ಅಂದರೆ ಕೃತಿಕಾರರ ಪರಿಚಯ, ಅಂದರೆ ಕವಿ ಪರಿಚಯವನ್ನು ನೋಡೋಣ, ಓಕೆನಾ? ಬನ್ನಿ ಫ್ರೆಂಡ್ಸ್, ಕವಿ ಪರಿಚಯಲ್ಲಿ ಏನಿರುತ್ತೆ ಅಂದರೆ ಅವರ ಪೂರ್ಣ ಹೆಸರು ಮತ್ತು ಅವ್ರ ಜನನ, ತಂದೆ ಹೆಸರು, ತಾಯಿ ಹೆಸರು, ಅವರ ಜನ್ ಜನ್ಮಸ್ಥಳ ಮತ್ತು ಪ್ರಶಸ್ತಿಗಳು ಪ್ರಶಸ್ತಿಗಳು ಪಡ್ಕೊಂಡಿರ್ತಾರಲ್ಲ ಅವು, ಮತ್ತು ನಾಟಕಗಳು ಬರೆದಿದ್ರೆ ಅವು ಕೂಡ ಇರ್ತವೆ, ವೃತ್ತಿಗಳು ಬರೆದಿದ್ರೆ ಅವು ಇರ್ತವೆ, ಓಕೆನಾ ಫ್ರೆಂಡ್ಸ್? ಈ ಥರ ಇರುತ್ತವೆ. ಬನ್ನಿ ಮೊದಲು ನಾವು ಇದನ್ನು ನೋಡೋಣ, ಓಕೆನಾ? ಕವಿ ಹೆಸರು ಕವಿ ಹೆಸರು ಅನ್ ಏನಂತ ಅಂದರೆ ಬಿ ವಿ ಕಾರಂತ್, ಓಕೆನಾ ಫ್ರೆಂಡ್ಸ್? ಓಕೆನಾ ಫ್ರೆಂಡ್ಸ್? ಕವಿ ಹೆಸರು ವಿ ಬಿ ಕಾರಂತ್, ಓಕೆನಾ? ಕವಿ ಹೆಸರು ಅಂತ ಕೇಳಿದ್ದಾರೆ, ಹಾಗಾಗಿ ವಿ ಬಿ ಕಾರಂತ್. ಅವರ ಪೂರ್ಣ ಹೆಸರು, ಕವಿ ಪೂರ್ಣ ಹೆಸರು ಬಾಬು ಕೋಡಿ ವೆಂಕಟರಮಣ ಕಾರಂತ. ಬಾಬು ಕೋಟಿ ಬಾಬು ಕೋಡಿ ವೆಂಕಟರಮಣ ಕಾರಂತ, ಓಕೆನಾ ಫ್ರೆಂಡ್ಸ್? ಅವರ ಪೂರ್ಣ ಹೆಸರು ಬಾಬು ಕೋಡಿ ವೆಂಕಟರಮಣ ಕಾರಂತ, ಓಕೆನಾ? ಇನ್ನು ನೆಕ್ಸ್ಟ್ ನೋಡಿ, ಜನನ. ಕವಿಯ ಜನನ ಅಂದರೆ ಅವರು ವಿ ಬಿ ಕಾರಂತ್ ಅವರು ಇದ್ದಾರಲ್ಲ, ಅವ್ರ ಜನನ ಅಂತಂದರೆ ಒಂದು ಸಾವಿರದ ಒಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಅವರು ಜನಿಸ್ತಾರೆ. ಅಂದರೆ ಹತ್ತೊಂಬತ್ತು ಸಾವಿರದ ಇಪ್ಪತ್ತೆಂಟರಲ್ಲಿ ಅವರು ಜನಿಸ್ತಾರೆ. ಯಾರು? ವಿ ಬಿ ಕಾರಂತ್ ಅವರು ಜನಿಸ್ತಾರೆ, ಓಕೆನಾ ಫ್ರೆಂಡ್ಸ್? ಅವ್ರ ತಂದೆ ಯಾರು ಅಂತ ಅಂದರೆ ಅವ್ರ ತಂದೆ ಹೆಸರು ನಾರಾಯಣಪ್ಪ ನಾರಾಯಣಪ್ಪಯ್ಯ, ಓಕೆನಾ ಫ್ರೆಂಡ್ಸ್? ನಾರಾಯಣಪ್ಪಯ್ಯ. ಇನ್ನು ತಾಯಿ ಲಕ್ಷ್ಮಮ್ಮ, ತಾಯಿ ಲಕ್ಷ್ಮಮ್ಮ, ಕವಿಯ ತಾಯಿ ಹೆಸರು ಲಕ್ಷ್ಮಮ್ಮ. ಇನ್ನು ಅವರ ಜನ್ಮಸ್ಥಳ ಫ್ರೆಂಡ್ಸ್, ಓಕೆನಾ? ನೋಡಿ, ಇನ್ನು ಅವರ ಜನ್ಮಸ್ಥಳ ಜನ್ಮಸ್ಥಳ ಎಲ್ಲಿ? ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಂಚಿ ಗ್ರಾಮ. ದಕ್ಷಿಣ ಕನ್ನಡ ದಕ್ಷಿಣ ಕನ್ನಡ ಇದೆಯಲ್ಲ ಆ ಜಿಲ್ಲೆಯ ಬಂಟ್ವಾಳ ತಾಲೂಕು, ಅಂದರೆ ಬಂಟ್ವಾಳ ಅಂತ ಜಿ ದಕ್ಷಿಣ ಕನ್ ದಕ್ಷಿಣ ಕನ್ನಡಕ್ಕೆ ತಾಲೂಕಿದೆ ಬಂಟ್ವಾಳ ಅಂತ. ಆ ಬಂಟ್ವಾಳ ಮಂಚಿ ಗ್ರಾಮದಲ್ಲಿ ಅವರು ಜನಿಸ್ತಾರೆ. ಯಾರು? ವಿ ಬಿ ಕಾರಂತವರು ಜನಿಸ್ತಾರೆ, ಕವಿಯವರು ಜನಿಸ್ತಾರೆ. ಇನ್ನು ವೃತ್ತಿ ವೃತ್ ವೃತ್ತಿ ಏನಿವೆ? ನಾಟಕ ಶಾಲೆ ನಿರ್ದೇಶಕರಾಗಿದ್ದರು, ನಾಟಕ ಶಾಲೆ ನಿರ್ದೇಶಕರಾಗಿದ್ದರು.
ನಿರ್ದೇಶಕ. ಓಕೆನಾ ಫ್ರೆಂಡ್ಸ್? ಇನ್ನು ನಾಟಕಗಳು, ಅವ್ರು ಬರೆದಿರೋಂಥ ನಾಟಕಗಳು ಅಂತ ಅಂದರೆ ಇಡಿಪಸ್, ಪಂಜರ ಶಾಲೆ, ಗೋಕುಲ, ನೋಡಿ ಫ್ರೆಂಡ್ಸ್ ಗೋಕುಲ, ನಿರ್ಗಮನ, ಸತ್ತವರ ನೆರಳು, ಜೋಕುಮಾರ್ ಸ್ವಾಮಿ ಇತ್ಯಾದಿ. ನಮಗೆ ಸ್ವಲ್ಪ ಮಾತ್ರ ಕೊಟ್ಟಿದ್ದಾರೆ, ಅದರಲ್ಲಿ ಪಂಜರ ಶಾಲೆ ಅನ್ನುವ ಪಾಠ ನಮಗೆ ಇಲ್ಲಿದೆ ಫ್ರೆಂಡ್ಸ್. ಓಕೆನಾ? ಇನ್ನು ಪ್ರಶಸ್ತಿಗಳು ಪದ್ಮಶ್ರೀ ಪ್ರಶಸ್ತಿ, ಕಾಳಿದಾಸ ಸನ್ಮಾನ, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಅಕಾಡೆಮಿ ಪ್ರಶಸ್ತಿ, ಗುಬ್ಬಿ ವೀರಣ್ಣ ಪ್ರಶಸ್ತಿ. ಇವರಿಗೆ ಸಿಕ್ಕಿದ ಪ್ರಶಸ್ತಿ ಯಾವುದು ಅಂತ ಅಂದರೆ ನೋಡಿ ಫ್ರೆಂಡ್ಸ್, ಅವರಿಗೆ ಸಿಕ್ಕಿದ ಪ್ರಶಸ್ತಿಗಳು ಅಂತ ಅಂದರೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ ಮತ್ತು ಕಾಳಿದಾಸ ಸನ್ಮಾನ, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಕೂಡ ಸಿಕ್ಕಿದೆ ಮತ್ತು ಗುಬ್ಬಿ ವೀರಣ್ಣ ಪ್ರಶಸ್ತಿ ಕೂಡ ಸಿಕ್ಕಿದೆ. ಓಕೆನಾ? ಇಷ್ಟು ಕವಿ ಪರಿಚಯನ ನಾವು ನೋಡಿದ್ವಿ ಅಲ್ವಾ? ಇನ್ನು ಪಾಠನ ಸ್ಟಾರ್ಟ್ ಮಾಡೋಣ, ಅಂದರೆ ಅಭ್ಯಾಸ. ಓಕೆನಾ ಫ್ರೆಂಡ್ಸ್? ಪ್ರಶ್ನೆ ಉತ್ತರಗಳನ್ನು ಸ್ಟಾರ್ಟ್ ಮಾಡೋಣ. ಮೊದಲು ನಾವು ಒಂದು ವಾಕ್ಯದ ಪ್ರಶ್ನೆ ಉತ್ತರ ನೋಡೋಣ. ಬನ್ನಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್ ನೋಡಿ ಅಭ್ಯಾಸ. ಓಕೆ, ಇವಾಗ ನಾವು ಅಭ್ಯಾಸಕ್ಕೆ ಬಂದಿದ್ದೀವಿ. ಹಾಂ, ಏನಿದೆ ಕೊಟ್ಟಿದ್ದಾರೆ? ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಓಕೆನಾ ಫ್ರೆಂಡ್ಸ್? ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸೋಣ ಬನ್ನಿ. ಒಂದೇ ಪ್ರಶ್ನೆ ಏನಂತ ಕೊಟ್ಟಿದ್ದಾರೆ ನೋಡಿ. ಗಿಳಿಮರಿಯು ಏನನ್ನು ತಿನ್ನಲು ಏನನ್ನು ತಿನ್ನಲು ತನ್ನ ಬಳಗವನ್ನು ಕರೆಯಿತು? ಗಿಳಿಮರಿ ಏನು ತಿನ್ನಾಕ ತನ್ನ ಬಳಗವನ್ನು ಕರೆಯುತ್ತೆ? ಬಳಗ ಅಂದರೆ ಅಣ್ಣ ಅಪ್ಪ ಹಿಂಗಿರ್ತಾರಲ್ಲ, ಕುಟುಂಬ, ಕುಟುಂಬವನ್ನು ಕರೆಯುತ್ತೆ. ಕುಟುಂಬವನ್ನು ಕರೆಯುತ್ತೆ. ಯಾಕೆ ಕರೆಯುತ್ತೆ ಬೇಕಲ್ವಾ? ಹಾಗಾದರೆ ಆನ್ಸರ್ ನೋಡೋಣ. ಉತ್ತರ, ಗಿಳಿಮರಿಯು ಗಿಳಿಮರಿಯು ಮಧುಫಲಕವನ್ನು, ಮಧುಫಲ ಅಂತಂದರೆ ಒಂದು ಸಿಹಿಯಾದ ಹಣ್ಣು, ಓಕೆನಾ, ತಿನ್ನಲು ತನ್ನ ಬಳಗವನ್ನು ಕರೆಯಿತು. ಏನು ತಿನ್ನಕ್ಕೆ ಕರೆಯುತ್ತೆ ಅಂದರೆ ಒಂದು ಸಿಹಿಯಾದ ಹಣ್ಣು ಇರ್ತೈತಿ ಅಲ್ಲಿ, ಆ ಹಣ್ಣನ್ನು ತಿನ್ನಾಕ ಅದು ಕರಿತೈತಿ. ಓಕೆನಾ ಫ್ರೆಂಡ್ಸ್? ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಓಕೆನಾ ಫ್ರೆಂಡ್ಸ್? ಆ ಕುಟುಂಬನ ಯಾಕೆ ಕರೆಯುತ್ತೆ ಅಂತ ಅಂದರೆ ಹಣ್ಣು ತಿನ್ನಲು ಕುಟುಂಬವನ್ನು ಕರೆಯುತ್ತೆ. ಓಕೆನಾ ಫ್ರೆಂಡ್ಸ್? ನೋಡಿ ಬಳಗವನ್ನು, ಓಕೆನಾ, ಇಲ್ಲಿ ಸ್ವಲ್ಪ ತಪ್ಪಾಗಿತ್ತು. ಓಕೆನಾ, ಬಳಗವನ್ನು ಕರೆಯುತ್ತೈತಿ. ಓಕೆನಾ ಫ್ರೆಂಡ್ಸ್, ಕರೀತೈತಿ. ಇನ್ನು ನೆಕ್ಸ್ಟ್ ನೋಡಿ ಎರಡನೆಯ ಪ್ರಶ್ನೆ ನೋಡಿ ಫ್ರೆಂಡ್ಸ್ ಏನಿದೆ ಅಂತ. ಎರಡನೆಯ ಪ್ರಶ್ನೆ, ಮಂತ್ರಿಯ ಪ್ರಕಾರ ಗಿಳಿಮರಿಗೆ ಏನೇನು ಬರುವುದಿಲ್ಲ ಎಂದು ಹೇಳಿದನು? ಉತ್ತರ, ಮಂತ್ರಿಯ ಪ್ರಕಾರ ಗಿಳಿಮರಿಗೆ ನೃತ್ಯ, ಸಂಗೀತ, ಗದ್ಯ, ಪದ್ಯದ ಭೇದ ಒಂದರ ಎರಡರ ಮಗ್ಗಿ ಕೂಡ ಬರುವುದಿಲ್ಲ ಎಂದು ಹೇಳಿದನು. ಏನಂತ ಹೇಳ್ತಾನೆ? ಫಸ್ಟ್ ಪ್ರಶ್ನೆ ನೋಡಿ ಫ್ರೆಂಡ್ಸ್, ಪ್ರಶ್ನೆನ ಅರ್ಥ ಮಾಡ್ಕೋಬೇಕು. ನೋಡಿ, ಮಂತ್ರಿ ಮಂತ್ರಿ ಓಕೆನಾ, ಅಲ್ಲಿರುವಂಥ ಮಂತ್ರಿ ಏನಂತ ಹೇಳ್ತಾನೆ ಅಂತ ಅಂದರೆ, ಮಂತ್ರಿ ಪ್ರಕಾರ ಅಂದ್ರೆ ಅವ್ನಿಗೆ ಅನ್ಸಿದ ಮಟ್ಟಿಗೆ ಈ ಗಿಳಿಮರಿಗೆ ಏನು ಬರುವುದಿಲ್ಲ ಅಂತಂದು ರಾಜನ ಮುಂದೆ ಹೇಳ್ತಾನವ. ರಾಜನ ಮುಂದೆ ಏನು ಬರಂಗಿಲ್ಲ ಅಂತ ಹೇಳ್ತಾನು ಅಂತಂದ್ರೆ ಅದಕ್ಕೆ ನೃತ್ಯ ಅಂದ್ರೆ ಡ್ಯಾನ್ಸ್ ಬರುವುದಿಲ್ಲ ಮತ್ತು ಸಂಗೀತ, ಗದ್ಯ ಪದ್ಯ ಅಂದ್ರೆ ಪದ್ಯ ಪಾಠ ಅದ್ರ ಭೇದ ಅಂದರೆ ಅದರ ಅರ್ಥ ಏನಂತ ಬರುವುದಿಲ್ಲ ಮತ್ತು ಒಂದರ ಎ ಒಂದು ಎರಡು ಎರಡರ ಮಗ್ಗಿ ಬರಂಗಿಲ್ಲ ಅದಕ್ಕೆ ಅಂತ ಹೇಳ್ತಾನು. ಇನ್ನು ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ನೋಡಿ ನೋಡಿ ಮೂರನೆಯ ಪ್ರಶ್ನೆ, ರಾಜನು ಗಿಳಿಮರಿಯನ್ನು ಯಾವ ಶಾಲೆಗೆ ಸೇರಿಸಲು ಆದೇಶ ಮಾಡಿದನು? ರಾಜನು ಗಿಳಿಮರಿಯನ್ನು ಯಾವ ಶಾಲೆಗೆ ಸೇರಿಸಲು ಆದೇಶ ಮಾಡು ಮಾಡಿದನು? ರಾಜ ಗಿಳಿಮರಿ ಗಿಳಿ ಆ ಗಿಳಿಮರಿ ಇರ್ತೈತಲ್ಲ ಫ್ರೆಂಡ್ಸ್, ಆ ಗಿಳಿಮರಿನ ರಾಜ ಯಾವ ಶಾಲೆಗೆ ಸೇರಿಸ್ಬೇಕಂತ ಅದನ್ನು ಆದೇಶ ಅಂದರೆ ಅದನ್ನು ಹೇಳ್ತಾನೆ ಅವನು. ನೋಡಿ ನಾವು ಉತ್ತರ ಉತ್ತರ ರಾಜನು ಗಿಳಿಮರಿಯನ್ನು ರಾಜಶಾಲೆಗೆ ಸೇರಿಸಲು ಆದೇಶ ಮಾಡುತ್ತಾ ಮಾಡಿದನು. ರಾಜ ರಾಜಶಾಲೆಗೆ ಸೇರಿಸ್ಬೇಕಂತ ಹೇಳ್ತಾನು. ಓಕೆನಾ ಫ್ರೆಂಡ್ಸ್? ಓಕೆನಾ ಫ್ರೆಂಡ್ಸ್? ಇನ್ನು ನೋಡಿ ನಾಲ್ಕನೇದು, ರಾಜನು ಯಾರನ್ನು ಶುಕ ಶಿಕ್ಷಣ ಮಂತ್ರಿಯನ್ನಾಗಿ ನೇಮಿಸಿದ್ದಾನೆ? ಶುಕ ಅಂದರೆ ಗಿಳಿ ಫ್ರೆಂಡ್ಸ್, ಓಕೆನಾ? ಶುಕ ಅಂತಂದರೆ ಏನು ಗೊತ್ತಾ? ಪದಗಳ ಅರ್ಥದಲ್ಲಿದೆ. ಶುಕ ಅಂದರೆ ಗಿಳಿ ಫ್ರೆಂಡ್ಸ್, ಓಕೆನಾ? ಲಾಸ್ಟ್ ಇದೆ ನೋಡಿ ಫ್ರೆಂಡ್ಸ್, ಲಾಸ್ಟ್ ಇದೆಯಲ್ಲ, ಶುಕ ಅಂತಂದರೆ ಗಿಳಿ ಫ್ರೆಂಡ್ಸ್, ಲಾಸ್ಟ್ ಇರುತ್ತೆ ನೋಡಿ. ಶುಕ ಅಂದರೆ ಗಿಳಿ ಫ್ರೆಂಡ್ಸ್, ಲಾಸ್ಟ್ ಫುಲ್ ಲಾಸ್ಟ್ ಇದೆ ನೋಡಿ, ಪದಗಳ ಅರ್ಥದೊಳಗೆ ಫುಲ್ ಲಾಸ್ಟ್ ಇದೆ ನೋಡಿ, ಓಕೆನಾ? ರಾಜ ಯಾರನ್ನ ಶುಕ ಶಿಕ್ಷಣ ಅಂದರೆ ಗಿಳಿ ಶಿಕ್ಷಣ ಅಂದರೆ ಗಿಳಿಗೆ ನಾವು ಏನನ್ ಈಗ ನಾವು ಹೇಗೆ ಶಿಕ್ಷಣ ಕಲಿತೀವಲ್ಲ ಹಾಗೆ ಅದಕ್ಕೂ ಹೇ ಶಿಕ್ಷಣ ಕಲಿಸ್ಬೇಕಂತ ಯಾರು ಟೀಚರ್ನಾಗಿ ಮಾಡ್ತಾನೆ ಅಂತ ಅಂದರೆ ನೋಡಿ ಫ್ರೆಂಡ್ಸ್, ಉತ್ತರ ಉತ್ತರ ರಾಜನು ತನ್ನ ಅಳಿಯನನ್ನು ಶುಕ ಶಿಕ್ಷಣದ ಶುಕ ಶಿಕ್ಷಣ ಇಲ್ಲಿ ಬರ್ದಿದ್ದೀನಿ ನೋಡಿ ಫ್ರೆಂಡ್ಸ್, ಮಂತ್ರಿಯನ್ನಾಗಿ ನೇಮಿಸಿದನು. ರಾಜ ತನ್ನ ಅಳಿಯನನ್ನು ಅಳಿಯ ಅಳಿಯ ಫ್ರೆಂಡ್ಸ್ ಅಳಿಯನನ್ನು ಏನು ಮಾಡ್ತಾನೆ, ಗಿಳಿಯ ಶಿಕ್ಷಣಕ್ಕಾಗಿ ನೇಮಿಸ್ತಾನೆ ಮಂತ್ರಿಯನ್ನಾಗಿ. ಓಕೆನಾ ಫ್ರೆಂಡ್ಸ್? ಇನ್ನು ನೆಕ್ಸ್ಟ್ ಐದನೇದು ನೋಡಿ ಪ್ರಶ್ನೆ ಇದು, ರಾಜನು ಗಿಳಿಮರಿಗೆ ಏನನ್ನು ಕಲಿಸಬೇಕೆಂದು ಹೇಳಿದನು? ರಾಜ ಇದನ್ನಲ್ಲ ಅವ ಗಿಳಿಮರಿಗೆ ಏನನ್ನು ಕಲಿಸ್ಬೇಕು ನೀವು ಮುಖ್ಯವಾಗಿ ಅನ್ನೋದನ್ನು ಏನಂತ ಹೇಳ್ತಾನೆ ಅಂತ ಅಂದ್ರೆ ಮುಖ್ಯವಾಗಿದ್ದು ಮುಖ್ಯವಾಗಿದ್ದು ಓಕೆನಾ ಫ್ರೆಂಡ್ಸ್? ಮುಖ್ಯ ಭಾಳ ಮುಖ್ಯವಾಗಿದ್ದು ಅಂತ ಅಂದರೆ ನೋಡಿ ಉತ್ತರ, ರಾಜನು ಗಿಳಿಮರಿಗೆ ಅಸಭ್ಯತೆಯನ್ನು ಶಾಸ್ ಅಸಭ್ಯತೆಯನ್ನು ಶಾಸ್ತ್ರ ವ್ಯಾಕರಣ ಕಲಿಸಿ ಸುಸಂಸ್ಕೃತನಾಗಿ ಮಾಡಬೇಕು ಎಂದು ಹೇಳಿದನು.
ಅದಕ್ಕೆ ಅಸಭ್ಯತೆ, ಶಾಸ್ತ್ರ, ವ್ಯಾಕರಣ ಕಲಿಸ್ಬೇಕಂತ ಹೇಳ್ತಾನೆ. ಮತ್ತು ಅದನ್ನ ಸುಸಂಸ್ಕೃತನಾಗಿ ಅಂದರೆ ಎಲ್ ಎಲ್ಲ ಬರೋ ಥರ ಮಾಡಬೇಕು ಅಂತ ಹೇಳ್ತಾನೆ. ಇನ್ನು ನೆಕ್ಸ್ಟ್ ನೋಡಿ, ಎರಡು ಮೂರು ವಾಕ್ಯಕ್ಕೆ ಬಂದ್ವಿ. ಓಕೆನಾ ಫ್ರೆಂಡ್ಸ್, ಇದೆಲ್ಲ ಒಂದು ವಾಕ್ಯ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇನ್ನು ಎರಡು ಮೂರು ವಾಕ್ಯ ಏನಿದೆ ಪ್ರಶ್ನೆಗಳಿಗೆ ಉತ್ತರಿಸೋಣ ಬನ್ನಿ. ಕೆಳಗೆ ಪ್ರಶ್ನೆಗಳಿಗೆ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಎರಡು ಮೂರು ವಾಕ್ಯ ಅಂದರೆ ಎರಡು ಅಥವಾ ಮೂರು ಲೈನ್ ಬರುವಂತಹ ಪ್ರಶ್ನೆ ನಮ್ಗೆ ಕೊಟ್ಟಿರ್ತಾರೆ. ಎರಡು ಮೂರು ಉತ್ತರ ಬರುವಂತಹ ನಮಗೆ ಉತ್ತರವನ್ನು ನಾವು ನೀಡಬೇಕು. ಓಕೆನಾ, ಬನ್ನಿ ನೋಡೋಣ ಉತ್ತರ. ಒಂದನೆಯ ಪ್ರಶ್ನೆ ಏನಿದೆ, ಗಿಳಿಮರಿಯು ಬಗೆಗೆ ಮಂತ್ರಿಯು ರಾಜನಿಗೆ ಏನನ್ನು ಹೇಳಿದನು? ಗಿಳಿಮ ಗಿಳಿಮ ಗಿಳಿಮರಿ ಇದೆಯಲ್ಲ, ಆ ಗಿಳಿಮರಿ ಬಗ್ಗೆ ಮಂತ್ರಿ ರಾಜನಿಗೆ ಏನಂತ ಹೇಳ್ತಾನೆ ಅಂತ ಅಂದರೆ ನೋಡಿ ಫ್ರೆಂಡ್ಸ್, ಉತ್ತರ: ಗಿಳಿಮರಿಯ ಬಗ್ಗೆ ಮಂತ್ರಿ ಇದೊಂದು ಅರಣ್ಯವಾಸಿ, ನಿರಕ್ಷಕ ಕುಕ್ಷಿ ನಿರಕ್ಷಕ ಕುಕ್ಷಿ, ತೀರಾ ಸಂಸ್ಕೃತ ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದರ ಎರಡರ ಮಗ್ಗಿ ಕೂಡ ಬರುವುದಿಲ್ಲ ಬರುವುದಿಲ್ಲ. ಇದಕ್ಕೆ ಬರುವುದು ಒಂದೇ, ಗಿಡಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿಂದು ಉದುರಿಸೋದು ಎಂದು ರಾ ರಾಜನಿಗೆ ಲಾ ಇಲ್ಲಿ ಬರ್ದಿದ್ದೀನಿ ಫ್ರೆಂಡ್ಸ್ ನೋಡಿ, ರಾಜನಿಗೆ ಹೇಳಿದನು. ಇನ್ನು ನೆಕ್ಸ್ಟ್ ಎರಡನೇದು ನೋಡಿ, ಎರಡನೇದು ಪ್ರಶ್ನೆ ಅಂದರೆ ಎರಡು ಮೂರು ವಾಕ್ಯದಲ್ಲಿ ಎರಡನೆಯ ಪ್ರಶ್ನೆ ನೋಡಿ, ರಾಜನು ಗಿಳಿಮರಿಗೆ ಏನು ಮಾಡುವಂತೆ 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 ಮಂತ್ರಿಗೆ ಹೇಳಿದನು. ರಾಜ ಗಿಳಿಮರಿಗೆ ಏನು ಮಾಡಬೇಕಂತ ಮಂತ್ರಿಗೆ ಹೇಳ್ತಾನೆ ಅಂತ ಅಂದರೆ ನೋಡಿ ಫ್ರೆಂಡ್ಸ್, ರಾಜನು ಗಿಳಿಮರಿಯನ್ನು ರಾಜಶಾಲೆಗೆ ಸೇರಿಸಿ ಸೇರಿಸಿ ಓಕೆನಾ ಫ್ರೆಂಡ್ಸ್, ಸೇರಿಸಿ ರಾಜ್ಯೋಧ್ಯಾಪಕರಿಂದ ಶಿಕ್ಷಣ ಕೊಡಿಸಿ ಈ ಅನಾಗರಿಕ ಶುಕ ಶುಕ ಅಂದರೆ ಏನಂತ ಹೇಳಿದೆ, ಗಿಳಿ ಅಲ್ವಾ, ಗಿಳಿ ಅಂತ ಹೇಳಿದೆ. ಶುಕ ಶಿಕ್ಷ ಶುಕ ಪಕ್ಷಿಯ ಆದಿಮ ಪ್ರವೃತ್ತಿಗಳನ್ನು ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು ಎಂದು ಮಂತ್ರಿಗೆ ಹೇಳಿದನು. ಏನಂತ ಹೇಳ್ತಾನೆ ಅಂತ ಅಂದರೆ ರಾಜ ಮಂತ್ರಿಗೆ ಇದನ್ನು ರಾಜಶಾಲೆಗೆ ಸೇರಿಸಿ ಮತ್ತು ಶಿಕ್ಷಣ ಕೊಡಿಸ್ರಿ, ಇದಕ್ಕೆ ಶಿಕ್ಷಣ ಕೊಡಿಸಿ ಇದನ್ನು ಎಲ್ಲ ಬರುವ ಹಾಗೆ ಇದನ್ನು ಮಾಡ್ರಿ ಇದಕ್ಕೆ ಅಂತ ಹೇಳ್ತಾನೆ. ಓಕೆನಾ, ಇನ್ನು ನೆಕ್ಸ್ಟ್ ನೋಡಿ, ಎಲ್ಲ ಬರುವ ಹಾಗೆ ಅಂದರೆ ಎಲ್ಲ ಕಲಿಬೇಕು ಇದು. ಓಕೆನಾ, ಏನಾಗಲಿ ಗದ್ಯ ಪದ್ಯದ ಭೇದ ಗೊತ್ತಿರಬೇಕು, ಮತ್ತು ಏನು ಒಂದು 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 ಎರಡು ಗೊತ್ತಿರಬೇಕು, ಎರಡರ ಮಗ್ಗಿ ಗೊತ್ತಿರಬೇಕು, ಇವೆಲ್ಲ ಬರಬೇಕು ಅಂತ ಹೇಳ್ತಾನೆ ರಾಜ. ಓಕೆನಾ? ಇನ್ನು ನೆಕ್ಸ್ಟ್ ನೋಡಿ, ಮೂರನೇ ಪ್ರಶ್ನೆ ಅರ್ಥ ಆಗ್ತಾಯಿದೆ ಅಂತ ಅನ್ಕೋತೀನಿ. ನೋಡಿ, ಗಿಳಿಮರಿಯು ಏನನ್ನು ಕಲಿಯಬೇಕು ಎಂದು ರಾಜನು ಹೇಳುತ್ತಾನೆ. ಗಿಳಿಮರಿ ಏನು ಕಲಿಬೇಕಂತ ರಾಜ ಹೇಳ್ತಾನೆ ಫ್ರೆಂಡ್ಸ್ ಅಂತ ಅಂದರೆ ನೋಡಿ, ಇಲ್ಲಿ ತಪ್ಪಾಗಿದೆ ಫ್ರೆಂಡ್ಸ್. ಓಕೆನಾ? ಈ ಇವು ಮೂರು ಲೈನ್ ತಪ್ಪಾಗಿದೆ, ಇಲ್ಲಿಂದ ಬರ್ದಿದ್ದೀನಿ ನೋಡಿ. ಉತ್ತರ, ಈ ಗಿಳಿಮರಿಯು ಇದ ಇದು ಅಸಭ್ಯ ಕಲಿಯಲಿ, ಕಾಡುತನ ಮರೆಯಲಿ, ಶಾಸ್ತ್ರ ವ್ಯಾಕರಣ ಕಲಿತು ಸುಖ ಸುಖಕ್ಷಿತವಾಗಲಿ, ತಾನು ಸುಸಂಸ್ಕೃತವಾಗಲಿ, ತಾನು ಸುಸಂಸ್ಕೃತನಾಗಿ ಕಾಡಿನ ಉಳಿದ, ನೋಡಿ ಫ್ರೆಂಡ್ಸ್, ಕಾಡಿನ ಉಳಿದ ಶುಕಪಕ್ಷಿಯನ್ನು ಸಭ್ಯ ಮಾಡಲಿ. ಈ ರಾಜ ಏನಂತ ಹೇಳ್ತಾನೆ ಅಂದರೆ, ಈ ಗಿಳಿಮರಿ ಐತ್ಲ, ಅದಕ್ಕೆ ಅಸಭ್ಯತೆ ಕಲಿಸ್ರಿ ಮತ್ತು ಕಾಡುತನ ಮರಿಬೇಕಿದೆ. ಕಾಡುತನ ಅಂದ್ರೆ ಏನಾರ ಮರ ಹತ್ತಿ ರೆಂಬೆ ಕೊಂಬೆ ಅವೆಲ್ಲ ಮುರಿದು ಹಣ್ಣು ತಿಂತೈತಲ್ಲ, ಅರ್ಧಂಬರ್ಧ ಹಣ್ಣು ತಿಂದು ಹೋಗೋದು, ಇದನ್ನೆಲ್ಲ ಮರಿಬೇಕದು ಕಾಡ್ತನ. ಮತ್ತು ಮರೆತು ಶಾಸ್ತ್ರ ವ್ಯಾಕರಣ ಕಲಿಬೇಕದು ಕಲಿಬೇಕು. ಅದ ಸುಸಂಸ್ಕೃತವಾಗಿ ಅಂದ್ರೆ ಎಲ್ಲ ಕಲಿತು ಉಳಿ ಎಲ್ಲ ಕಲಿತದ ಉಳಿದ ಕಾಡಿನ ಎಲ್ಲ ಶುಕಪಕ್ಷಿ ಅಂದ್ರೆ ಉಳಿ ಅದು ಏನು ಇರ್ತೈತಲ್ಲ ಗಿಳಿ ವಿಂಡು ಅಂದರೆ ಆ ಕುಟುಂಬಕ್ಕೆ ಗಿಳಿಗಳೆಲ್ಲ ಅದಕ್ಕೂ ಅದು ಕಲಿಸ್ಲಿ, ಎಲ್ಲ ಪಕ್ಷಿಗಳಿಗೂ ಕಲಿಸ್ಲಿ ಅದ ಅಂತ ಹೇಳ್ತಾನು ರಾಜ. ಆಮೇಲೆ ನೋಡಿ, ನಾಲ್ಕನೇ ಪ್ರಶ್ನೆ, ರಾಜನ ಅಳಿಯ ಏನೆಂದು ನಿವೇದನೆ ಮಾಡಿದನು? ರಾಜ ರಾಜನ ಅಳಿಯ ಏನಂತ ನಿವೇದನೆ ಮಾಡ್ತಾನೆ? ಪುಸ್ತಕದೊಳಗೆ ಇದೆ ಅಲ್ವಾ ಫ್ರೆಂಡ್ಸ್, ನನ್ನೊಂದು ನಿವೇದನೆ ಅಂತ ಹೇಳ್ತಾನೆ ಅಳಿಯ. ಆ ನಿವೇದನೆ ಇಲ್ಲಿ ಬರೀಬೇಕು ಫ್ರೆಂಡ್ಸ್. ಓಕೆನಾ? ಏನಂತ ನೋಡಿ ಉತ್ತರ, ರಾಜನ ಅಳಿಯನು ಇದನ್ನು ರಾಜಶಾಲೆಗೆ ಸೇರಿಸುವ ಮೊದಲು ಒಂದು ಒಂದು ಫ್ರೆಂಡ್ಸ್ ಇದು ಒಂದು ಮುಖ್ಯ ತತ್ವವನ್ನು ಕಂಡುಹಿಡಿಯಬೇಕು. ಇದರ ಅಸಭ್ಯತೆ ಮತ್ತು ಅವಿದ್ಯೆಗೆ ಮೂಲ ಕಾರಣವನ್ನು ಕಂಡುಹಿಡಿಯಬೇಕು. ಈ ಗಿಳಿಮರಿ ತಿನ್ನೋದೇನು, ಕುಡಿಯೋದೇನು, ಇದರ ಆವರಣ ಎಂಥದ್ದು, ಇದು ಇರೋದೆಲ್ಲಿ, ಹಾರೋದೆಲ್ಲಿ, ಇದರ ರೆಕ್ಕೆ ಪುಕ್ಕ ಕುಕ್ ಕುಕ್ಕುಗಳ ಉದ್ದ ಅಗಲವೇ ಉದ್ದ ಅಗಲವೆಷ್ಟು, ಭಾರವೆಷ್ಟು, ಈ ಅಂಶಗಳ ಬಗ್ಗೆ ದೀರ್ಘ ಸಂಶೋಧನೆ ನಡೆಯಬೇಕು ಎಂದು ನಿವೇದನೆ ಮಾಡಿದನು.
ಅಳಿಯ ಏನಂತ ನಿವೇದನೆ ಮಾಡ್ತಾನೆ ಅಂತ ಅಂದರೆ, ಇಲ್ಲಿ ನೋಡಿ, ಇದರ ರಾಜಶಾಲೆಗೆ ಸೇರಿಸೋ ಮೊದಲು ನಾವು ಇದಕ್ಕೆ ಒಂದಿಷ್ಟ ಇದನ್ನು ತಿಳ್ಕೊಬೇಕಾಗೈತಿ. ಅದೇನಂದ್ರೆ ಇದು ತಿನ್ನೋದೇನ, ಕುಡಿಯೋದೇನ, ಮತ್ತು ಇದ್ರ ಆವರಣ ಹೆನ್ ಎಷ್ಟೈತಿ, ಮತ್ತು ಇದು ಹಾರ್ತೈತಿ ಅಲ್ಲಿ, ಇರ್ತೈತಿ ಅಲ್ಲಿ, ಇದರ ಪುಕ್ಕ, ರೆಕ್ಕೆ, ಕೊಕ್ಕುಗಳ ಉದ್ದ ಉದ್ದನೂ ಇರ್ಬೋದು ಅಥವಾ ಅಗಲನೂ ಇರ್ಬೋದು, ಯಾರು ಎಷ್ಟು ಎಷ್ಟಿವೆ ಮತ್ತು ಭಾರ ಎಷ್ಟು ಅದ್ರದ, ಇದ್ರದ್ದು ಅಂಗ್ ಈ ಅಂಗಗಳೆಲ್ಲ ಇವಿಷ್ಟೆಲ್ಲ ನಾವು ದೀರ್ಘ ಸಂಶೋಧನೆ ಅಂದ್ರೆ ಸಂಶೋಧನೆ ಮಾಡ್ಬೇಕು ಅಂತ ಹೇಳ್ತಾನೆ, ನಿವೇದನೆ ಮಾಡ್ತಾನೆ. ಇನ್ನು ನೆಕ್ಸ್ಟ್ ನೋಡಿ, ಮಂತ್ರಿಯು ರಾಜನ ಐದನೇ ಪ್ರಶ್ನೆ, ಮಂತ್ರಿಯು ರಾಜನ ಅಳಿಯನ ಬಗ್ಗೆ ಹೇಳಿದ ಮಾತುಗಳ್ಯಾವು? ಮಂತ್ರಿ ರಾಜನ್ ರಾಜನಿಗೆ ಅಳಿಯನ ಬಗ್ಗೆ ಅಳಿಯನ ಬಗ್ಗೆ ಹೇಳ್ತಾನಲ್ಲ, ಆ ಮಾತುಗಳ್ಯಾವು ನೋಡಿ ಫ್ರೆಂಡ್ಸ್, ಅಲ್ಲಿದೆ ಫ್ರೆಂಡ್ಸ್. ನಾನಿವಾಗ ಇಲ್ಲಿ ಬರ್ದಿದ್ದೀನಿ, ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬರ್ದಿದ್ದೀನಿ. ಉತ್ತರ, ಪ್ರಭು ಯುವರ ಯುವರಾಜ ಅಳಿಯ ದೇವರು ಮಹಾ, ನೋಡಿ ಫ್ರೆಂಡ್ಸ್, ಮಹಾ ಪ್ರತಿಭಾಶಾಲಿಗಳು, ದೇಶಕೋಶ ಸುತ್ತಿ ಬಂದವರು, ವಿದೇಶಗಳಿಂದ ಪದವಿ ಪದ್ ವಿದೇಶಗಳಿಂದ ಪದವಿಗಳನ್ನು ಹೊತ್ತು ತಂದವರು, ಕಾಂಬೋಜ ದೇಶದಿಂದ ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ ಪಕ್ಷಿಶಾಸ್ತ್ರ ಪಾರಂಗತರಾದವರು, ದನಿ ತಗ್ಗಿಸಿ ಸದ್ಯ ನಿರುದ್ಯೋಗಿಗಳು, ಇದಕ್ಕೆ ಒಂದು ವಿನಂತಿ ಇದಕ್ಕೆ ಒಂದು ವಿನಂತಿ ಅಳಿಯ ರಾಜರಿಗೆ ರಾಜರಿಗೆ ಫ್ರೆಂಡ್ಸ್, ಇದು ರಾಜರಿಗೆ ಶುಕ ಶಿಕ್ಷಣದ, ಶುಕ ಅಂದ್ರೆ ಏನು ಹೇಳಿ ಫ್ರೆಂಡ್ಸ್? ಗಿಳಿ ಅಲ್ವಾ? ಶುಕ ಅಂದರೆ ಗಿಳಿ, ಶುಕ ಶಿಕ್ಷಣದ ಗಿಳಿಯ ಶಿಕ್ಷಣ. ಓಕೆನಾ ಫ್ರೆಂಡ್ಸ್? ಇಲ್ಲಿ ಇದೊಂದು ತಪ್ಪಾಗಿದೆ ಫ್ರೆಂಡ್ಸ್, ಓಕೆನಾ? ಇದೊಂದು ತಪ್ಪಾಗಿದೆ, ಶಿಕ್ಷಣದ, ಓಕೆನಾ ಫ್ರೆಂಡ್ಸ್? ಶಿಕ್ಷಣದ ಭಾರವನ್ನು ವಹಿಸಿ ಬಿಡಬಹುದು ಎಂದು ಮಂತ್ರಿಯು ರಾಜನ ಅಳಿಯನ ಬಗ್ ಬಗೆಗೆ ಹೇಳಿದ ಮಾತುಗಳು. ಏನಂತ ಮಾತುಗಳನ್ನ ಹೇಳ್ತಾನೆ ಮಂತ್ರಿ ರಾಜನ ರಾಜನಿಗೆ ಅಳಿಯನ ಬಗ್ಗೆ ಏನಂತ? ಪ್ರಭು ಯುವರಾಜ ಅಂದ್ರೆ ಅದು ಯುವರಾಜ ಅಂತಂದರೆ ಅದು ರಾಜನದ ಹೆಸರು ಇರುತ್ತದೆ, ಓಕೆನಾ? ಅಳಿಯ ದೇವರು, ಓಕೆನಾ ಫ್ರೆಂಡ್ಸ್? ಅವರು ಪ್ರತಿಭಾಶಾಲಿಗಳು, ದೇಶ ದೇಶಗಳಿಂದೆಲ್ಲ ಪದವಿ ಅಂತಂದಾರವ್ರ ಇಂಥವೆಲ್ಲ ವಿಷಯಗಳನ್ನು ತಿಳ್ಕೊಂಡವರು. ಮತ್ತು ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ ಪಕ್ಷಿಶಾಸ್ತ್ರ ಅಂದ್ರೆ ಅವು ಹಾರೋದೆಲ್ಲಿ, ತಿನ್ನೋದೆಲ್ಲಿ, ಏನು ಉಣ್ತಾವು, ಎಲ್ಲಿರ್ತಾವು ಅನ್ನೋದು ಎಲ್ಲ ಅವ್ರು ತಿಳ್ಕೊಂಡು ಪದವಿಯನ್ನು ಹೊತ್ತು ತಂದಾರವರು, ಪದವಿಯನ್ನು ತಂದಾರು. ಅದಕ್ಕೆ ನಂದೊಂದು ನಿ ವಿನಂತಿ ಐತಿ ಅಳಿಯ ರಾಜರಿಗೆ, ಶುಕ ಅಂದರೆ ಗಿಳಿ ಶಿಕ್ಷಣದ ನೀವು ಭಾರವನ್ನು ವಹಿಸಿಬಿಡ್ಬೋದು ಅಂತ ರಾಜನಿಗೆ ಹೇಳಿದ ಮಾತುಗಳು ಇವು. ಓಕೆನಾ ಫ್ರೆಂಡ್ಸ್? ಇನ್ನು ಬಿಟ್ಟ ಸ್ಥಳ ಇದೆ, ನಾನು ಅದನ್ನ ಪುಸ್ತಕದಲ್ಲಿ ಬರೆದಿದ್ದೀನಿ, ಬನ್ನಿ ನೋಡೋಣ.
ಓಕೆ ಫ್ರೆಂಡ್ಸ್, ನೋಡಿ, ಶುಕ ಅಂದರೆ ಗಿಳಿ ಅಂತ ನಾನು ಹೇಳಿದ್ನಲ್ವ, ಶುಕ ಅಂದರೆ ಗಿಳಿ ಲಾಸ್ಟ್ ಇದೆ ಅಂತ ಹೇಳಿದ್ನಲ್ಲ. ನೋಡಿ ಫ್ರೆಂಡ್ಸ್, ಸುಖ ಶುಕ ಅಂದರೆ ಗಿಳಿ. ಓಕೆನಾ? ಇನ್ನು ಬನ್ನಿ, ನಾವು ಇವನ್ನೆಲ್ಲ ನೋಡಿದ್ವಿ ಅಲ್ಲ, ಇದಕ್ಕೆ ಸರಿಯಾದ ಆನ್ಸರ್ವನ್ನು ಕೊಟ್ಟಿದ್ವಿ. ನನಗೆ ಇಲ್ಲಿ ಬರೆಯೋಕ್ಕೆ ಜಾಗ ಇರಲಿಲ್ಲಲ್ಲ, ಹಾಗಾಗಿ ನಾನು ಬುಕ್ದಲ್ಲಿ ಬರೆದು ತೋರಿಸಿದ್ನಿ. ಇವಾಗ ಬನ್ನಿ, ಇವಾಗ ನಾವು ಏನು ನೋಡೋಣ ಅಂತ ಅಂದರೆ ಇಲ್ಲಿ ಇದು ಬಿಟ್ಟ ಸ್ಥಳನ ನೋಡೋಣ. ಓಕೆನಾ? ಬನ್ನಿ ನೋಡಿ, ಈ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಖಾಲಿ ಬಿಟ್ಟ ಅಂದರೆ ಇಲ್ಲಿ ಸ್ವಲ್ಪ ನಮ್ಗೆ ಜಾಗ ಬಿಟ್ಟಿರ್ತಾರೆ, ಆ ಜಾಗದಲ್ಲಿ ನಾವು ಸೂಕ್ತ ಅಂದರೆ ಸರಿಯಾದ ಪದನ ತುಂಬಬೇಕು. ಓಕೆನಾ? ಒಂದನೇದೇನಿದೆ, ಬನ್ನಿ ಬನ್ನಿ ಡ್ಯಾಶ್ ತಿನ್ನ ತಿನ್ನಿ ಬೇಗ ಹಾರಿ ಬನ್ನಿ. ಗಿಳಿ ಹೇಳುತ್ತೆ ಇದನ್ನ ಅಲ್ವಾ, ಬನ್ನಿ ಬನ್ನಿ ಮಧುಫಲ ತಿನ್ನಿ ಬೇಗ ಹಾರಿ ಬನ್ನಿ. ಮಧುಫಲ ಅಂತ ಅಂದರೆ ಪುಸ್ತಕದಲ್ಲಿ ಹೇಗೆ ಕೊಟ್ಟಿದ್ದಾರೋ ಹಾಗೆ ಬರೀಬೇಕು ಅಲ್ವಾ. ಮಧುಫಲ ಅದೇ ಸಿಹಿಯಾದ ಹಣ್ಣು ಅಲ್ವಾ, ಸಿಹಿಯಾದ ಹಣ್ಣು. ಮಧುಫಲ ಅಂತ ಅಂದರೆ ಸಿಹಿಯಾದ ಹಣ್ಣು. ಓಕೆನಾ? ಇನ್ನು ನೆಕ್ಸ್ಟ್ ನೋಡಿ, ಎರಡನೇದು, ಈ ಅಸಭ್ಯ ಡ್ಯಾಶ್ ಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು. ಈ ಅಸಭ್ಯ ಪಕ್ಷಿ, ಪಕ್ಷಿ ಫ್ರೆಂಡ್ಸ್ ಇದು, ಈ ಅಸಭ್ಯ ಪಕ್ಷಿ, ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು ಅಸಭ್ಯ ಪಕ್ಷಿ. ಓಕೆನಾ ಫ್ರೆಂಡ್ಸ್? ಯಾವುದು? ಗಿಳಿ ಅಲ್ವಾ. ಇನ್ನು ನೋಡಿ ಮೂರನೇದು, ತಾನು. ಇದನ್ನು ಯಾರು ಹೇಳ್ತಾರೆ ಹೇಳಿ? ರಾಜ ಹೇಳ್ತಾನೆ ಅಲ್ವಾ. ಇನ್ನು ಇದನ್ನು ನೋಡಿ ಮೂರನೇದ್ದು, ತಾನು ಸುಸಂಸ್ಕೃತವಾಗಿ ಕಾಡಿನ ಉಳಿದ ಡ್ಯಾಶ್ಗಳನ್ನು ಸಭ್ಯ ಮಾಡಲಿ. ನೋಡಿ ಫ್ರೆಂಡ್ಸ್, ಶುಕ ಪಕ್ಷಿ, ಶುಕ ಪಕ್ಷಿಗಳನ್ನು. ಓಕೆನಾ ಫ್ರೆಂಡ್ಸ್? ಶುಕ ಅಂದ್ರೇನು? ಗಿಳಿ ಅಲ್ವಾ. ಹಾಗಾದರೆ ಇಲ್ಲಿ ನಾವು ಅದನ್ನೇ ಶುಕ ಅಂತಾನೆ ಬರೀಬೇಕು. ಓಕೆನಾ? ತಾನು ಸುಸಂಸ್ಕೃತವಾಗಿ ಕಾಡಿನ ಉಳಿದ ಶುಕ ಪಕ್ಷಿ ಅಂದರೆ ಗಿಳಿ ಅಲ್ವಾ, ಶುಕ ಪಕ್ಷಿಗಳನ್ನು ಸಭ್ಯ ಮಾಡಲಿ ಅಂದರೆ ಅವಕ್ಕೂ ಕೂಡ ಅದು ಕಳಿಸ್ಲಿ, ಸಭ್ಯ ಅಂದರೆ ಅವಕ್ಕೂ ಕೂಡ ಅದು ಕಳಿಸ್ಲಿ ಅಂತ ಹೇಳ್ ಹೇಳ್ದಾಗೆ. ಇನ್ನು ನೆಕ್ಸ್ಟ್ ನೋಡಿ, ಇದನ್ನು ಯಾರು ಹೇಳ್ತಾರೆ? ರಾಜನೇ ಹೇಳ್ತಾನೆ ಅಲ್ವಾ. ಇನ್ನು ನೆಕ್ಸ್ಟ್ ನೋಡಿ ನಾಲ್ಕನೇದ್ದು ಫ್ರೆಂಡ್ಸ್, ನೋಡಿ, ಅಳಿಯ ರಾಜ ಇಂದಿನಿಂದ ನೀನು ಶುಕ ಶಿಕ್ಷಣದ ಮಂತ್ರಿ ಡ್ಯಾಶ್ the ಮಂತ್ರಿ. ನೋಡಿ, ಶುಕ ಶಿಕ್ಷಣ, ಶುಕ ಶಿಕ್ಷಣದ ಮಂತ್ರಿಯಾಗಿ ರಾಜ ಮಾಡ್ತಾನಲ್ವಾ. ಹಾ, ಅಳಿಯ ರಾಜ ಇಂದಿನಿಂದ ನೀನು ಶುಕ ಶಿಕ್ಷಣದ ಮಂತ್ರಿ ಮಂತ್ರಿ ಬೇಡ್ಕೋತಾನೆ, ಅವನ್ನ ಶುಕ ಶಿಕ್ಷಣದ ಮಂತ್ರಿ ಮಾಡ್ಬೋದು, ನೀವು ವಹಿಸ್ಬಿಡ್ಬೋದು ಅವ್ರಿಗೆ ಭಾರವನ್ನು, ಈ ಭಾರವನ್ನು ಅಂತ ಹೇಳ್ತಾನೆ ಅಲ್ವಾ. ಹಾಗಾಗಿ ರಾಜ ಅದನ್ನು ಒಪ್ಪಿಕೊಂಡು ಅವರಿಗೆ ಶುಕ ಶಿಕ್ಷಣದ ಮಂತ್ರಿಯನ್ನು ಕೊಡ್ತಾನೆ. ಓಕೆನಾ? ಯಾರಿಗೆ? ಅಳಿಯ ರಾಜನಿಗೆ ಕೊಡ್ತಾನೆ. ಓಕೆನಾ? ಇನ್ನು ನೋಡಿ ಐದನೇದ್ದು, ಇದನ್ನು ಕೂಡ ರಾಜನೇ ಹೇಳಿದ್ದು. ಓಕೆನಾ? ಇನ್ನು ಐದನೇದು ನೋಡಿ, ಒಂದು ಪಕ್ಷಿಯ ಶಿ ಡ್ಯಾಶ್ದಲ್ಲೂ ರಾಜ ಆಸಕ್ತಿ ಎಷ್ಟು ಇದೆ ಎನ್ ಎನ್ನುವುದು ಇದು ಪಾಠದಲ್ಲಿದೆ, ಅರ್ಧ ಅಷ್ಟೇ ಕೊಟ್ಟಿದ್ದಾರೆ.
ಅರ್ಧ ಅಷ್ಟೇ ಕೊಟ್ಟಿದ್ದಾರೆ, ಓಕೆನಾ? ಎನ್ನುವುದು ಅಂದರೆ ಎನ್ನುವುದು ಅದು ಇಲ್ಲಿ ಲಾಸ್ಟ್ ಪ್ಯಾರದಲ್ಲೇ ಇದೆ ಫ್ರೆಂಡ್ಸ್, ಓಕೆನಾ? ಶಿಕ್ಷಣದಲ್ಲೂ ಒಂದು ಪಕ್ಷಿಯು ಶಿಕ್ಷಣದಲ್ಲಿಯೂ ರಾಜನ ಆಸಕ್ತಿ ಎಷ್ಟಿದೆ ಎನ್ನುವುದು ಎಲ್ಲರಿಗೂ ಗೊತ್ತಾಗಲಿ ಅಂತ ರಾಜ ಹೇಳ್ತಾನೆ ಅಲ್ವಾ? Okay friends, thank you so much friends for watching this video. Friends, ಈ ಒಂದು ಪಾಠ ನಿಮಗೆ ಅರ್ಥವಾಯಿತು ಅಂತ ಅನ್ಕೋತೀನಿ, ಓಕೆನಾ? ಪಾಠದ ಪ್ರಶ್ನೋತ್ತರ ಅರ್ಥವಾಯಿತು ಅಂತ ಅನ್ಕೋತೀನಿ. ಇವರೇ ವಿ ಬಿ ಕಾರಂತವರು, ಇವರೇ ವಿ ಬಿ ಕಾರಂತವರು. ಇವ್ರನ್ನ ಪೂರ್ಣ ಹೆಸರೇನು? ಬಾಬು ಕೋಡಿ ವೆಂಕಟರಮಣ ಕಾರಂತ, ಓಕೆನಾ ಫ್ರೆಂಡ್ಸ್? ಇವರು ಪೂರ್ಣ ಹೆಸರು ಬಾಬು ಕೋಡಿ ವೆಂಕಟರಮಣ ಕಾರಂತ. ಇವ್ರನ್ನ ಇವ್ರ ಜನ್ಮಸ್ಥಳ ಇಲ್ಲಿದೆ ನೋಡಿ ಫ್ರೆಂಡ್ಸ್. ಒಂದು ಸಾವಿರದ ಒಂಬತ್ನೂರ ಇಪ್ಪತ್ತೆಂಟರಲ್ಲಿ ಅವರು ಜನಿಸ್ತಾರೆ. ಇನ್ನು ಅವ್ರ ತಂದೆ ಹೆಸರು ಏನಂತ ಅಂದರೆ ನೋಡಿ ಫ್ರೆಂಡ್ಸ್, ಅವ್ರ ತಂದೆ ಹೆಸರು ಏನು ಹೇಳಿ ಇಲ್ಲಿದೆ ನೋಡಿ, ನಾರಾಯಣಪ್ಪಯ್ಯ, ತಾಯಿ ಲಕ್ಷ್ಮಮ್ಮ, ಓಕೆನಾ ಫ್ರೆಂಡ್ಸ್? ನಾರಾಯಣಪ್ಪಯ್ಯ, ತಾಯಿ ಲಕ್ಷ್ಮಮ್ಮ. ಇನ್ನು ನೆಕ್ಸ್ಟ್ ನೋಡಿ ಜನ್ಮಸ್ಥಳ. ಜನ್ಮಸ್ಥಳ ಅಂತಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಂಚಿ ಗ್ರಾಮ. ಮಂಚಿ ಗ್ರಾಮದಲ್ಲಿ ಅವರು ಜನಿಸ್ತಾರೆ, ಓಕೆನಾ? ಇನ್ನು ನೆಕ್ಸ್ಟ್ ವೃತ್ತಿ ವೃತ್ತಿ ವೃತ್ತಿಗಳು ಯಾವುವು ಹೇಳಿ ಫ್ರೆಂಡ್ಸ್? ವೃತ್ತಿ ಇಲ್ಲಿದೆ ನೋಡಿ, E D ಪಸ್, ಇಡಿಪಸ್, ಪಂಜರ ಶಾಲೆ. ಪಂಜರ ಶಾಲೆ ಈ ಒಂದು ವೃತ್ತಿ ಅಲ್ವಾ, ಅದನ್ನು ನಮಗೆ ಇಲ್ಲಿ ಕೊಟ್ಟಿದ್ದಾರೆ ನಾಟಕ, ಓಕೆನಾ? ಪಂಜರ ಶಾಲೆ ಅನ್ನೋದು ನಮಗೊಂದು ಪಾಠ ಕೊಟ್ಟಿದ್ದಾರೆ. ಪಂಜರ ಶಾಲೆ, ಗೋಕುಲ, ಗೋಕುಲ ನಿರ್ ನಿರ್ಗಮನ, ಸತ್ತವರ ನೆರಳು, ಜೋಕುಮಾರ್ ಸ್ವಾಮಿ ಮೊದಲಾದ ಅಂದರೆ ಮತ್ತು ಭಾಳಷ್ಟು ಬರೆದಿದ್ದಾರೆ, ನಮಗೆ ಕೊಟ್ಟಿರೋದು ಸ್ವಲ್ಪ ಮಾತ್ರ, ಓಕೆನಾ? ಇನ್ನು ನೆಕ್ಸ್ಟ್ ನೋಡಿ, ಇನ್ನು ಪ್ರಶಸ್ತಿಗಳು ಯಾವುವು? ಪದ್ಮಶ್ರೀ ಪ್ರಶಸ್ತಿ, ಕಾಳಿ ನೋಡಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಪದ್ಮಶ್ರೀ ಪ್ರಶಸ್ತಿ ಬಂದಿದೆ, ಕಾಳಿದಾಸ ಪ್ರಶಸ್ತಿ ಬಂದಿದೆ, ಆಮೇಲೆ ಕಾಳಿದಾಸ ಸನ್ಮಾನ, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಗುಬ್ಬಿ ವೀರಣ್ಣ ಪ್ರಶಸ್ತಿ ಬಂದಿದೆ, ಓಕೆನಾ ಫ್ರೆಂಡ್ಸ್? ಮತ್ತು ಇವರು ನಾಟಕಗಳು, ಇದು ನಾಟಕಗಳು ಫ್ರೆಂಡ್ಸ್, ಸಾರಿ, ಎಡಿಪಸ್, ಪಂಜರ ಶಾಲೆ, ಗೋಕುಲ ನಿರ್ಗಮನ, ಸತ್ತವರ ನೆರಳು, ಮತ್ತು ಇದು ಏನಂತಾರೆ ಹೇಳಿ, ಜೋಕುಮಾರ್ ಸ್ವಾಮಿ, ಓಕೆನಾ? ಇದು ಅವರ ನಾಟಕಗಳು. ಇನ್ನು ಅವರ ವೃತ್ತಿಗಳು ಅಂತ ಅಂದರೆ ಇಲ್ಲಿ ನೋಡಿ ಫ್ರೆಂಡ್ಸ್, ಹುಡುಕಿ ನೀವು ಎಲ್ಲಿದೆ ಅಂತ ಎರಡು ಒಂದು ನಿಮಿಷ ಟೈಮ್ ಕೊಡ್ತೀನಿ, ಹುಡುಕಿ.
ನೋಡಿ, ಇಲ್ಲಿದೆ ನೋಡಿ, ನಾಟಕ ಶಾಲೆಯ ನಿ ನಿರ್ದೇಶಕರಾಗಿ ನಿರ್ದೇಶಕರಾಗಿ ದರು ನಿರ್ದೇಶಕರಾಗಿದ್ದರು. ಓಕೆನಾ? ನಿರ್ದೇಶಕರಾಗಿದ್ದರು. Thank you so much friends for watching this video. ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ತುಂಬಾ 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 ಧನ್ಯವಾದಗಳು ಫ್ರೆಂಡ್ಸ್. ನಾವು ಇನ್ನೂ ಅಷ್ಟು ಚ ಇನ್ನೂ ಅಷ್ಟು ನಾವು ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ, ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಓಕೆನಾ? ಈ ಒಂದು ವಿಡಿಯೋನ ಲೈಕ್ ಮಾಡಿ, ಇನ್ನೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಓಕೆನಾ? ಇದು ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ, ಓಕೆನಾ? ಇದ್ರ ಪಾಠದ ಪ್ರಶ್ನೆ ಉತ್ತರ, ಓಕೆನಾ ಫ್ರೆಂಡ್ಸ್? ಮತ್ತು ನಾನು ಈ ಪಾಠದ ವಿವರಣೆ ಕೂಡ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಈ ಒಂದು ಚಾನಲ್ನ, ನಮ್ಮ ಚಾನಲ್ನ. Thank you so much friends, ಧನ್ಯವಾದಗಳು. ಈ ಒಂದು ವಿಡಿಯೋನ ಪೂರ್ಣವಾಗಿ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋಲಿ ಸಿಗೋಣ. ಧನ್ಯವಾದಗಳು. Thank you so much. ಧನ್ಯವಾದಗಳು.